ಮಂಜನ ಜೊತೆ ತಮಾಷೆ ಮಾಡುತ್ತಾ ನ್ಯಾಯಾಲಯದ ಆವರಣದಲ್ಲಿ ಮಾತಾಡುತ್ತಾ ನಿಂತಿದ್ದೆವು. ಮಧ್ಯಾಹ್ನ ಮುಗಿದು ನಿಧಾನವಾಗಿ ಸಂಜೆ ಸುರಿಯುತ್ತಿದ್ದ ಹೊತ್ತದು ರವಿ ಸರ್. ಒಂದು ಹಿತವಾದ ನೆರಳು ಎಲ್ಲವನ್ನೂ ಆವರಿಸಿಕೊಂಡಿತ್ತು. ಅಣ್ಣ ನಮ್ಮೆದುರಿಗೆ ನಿಂತಿದ್ದ, ಮಂಜ ನನ್ನ ಪಕ್ಕದಲ್ಲಿ ನಿಂತಿದ್ದ. ನಾನು ಯಾವುದೋ ಖುಷಿಯಲ್ಲಿ ದೊಡ್ಡ ದನಿಯೆತ್ತಿ ಮಾತಾಡುತ್ತಿದ್ದೆ. ಇದ್ದಕ್ಕಿದ್ದಂತೆ ಮಂಜ ಮೊಳಕೈಯಿಂದ ನನ್ನ ಪಕ್ಕೆ ತಿವಿದು, ಅಲ್ನೋಡು ರವಿ ಅಂದ. ಎದುರಿಗಿನ ದೃಶ್ಯ ಕಣ್ಣಲ್ಲಿ ದಾಖಲಾಗುತ್ತಿದ್ದಂತೆಯೇ ನನ್ನ ಮಾತು ಬತ್ತಿ ಹೋದವು. ನಗೆ ಚದುರಿ ಹೋಯಿತು, ನಾಲಗೆ ಒಣಗತೊಡಗಿತು. ಅವತ್ತು ಕೆಮ್ಮಣ್ಣುಗುಂಡಿಯ ನಿರ್ಜನ ರಸ್ತೆಯಲ್ಲಿ ಯಾವ ಪಾಪವನ್ನೂ ಅರಿಯದ ಅಮಾಯಕ ಕೃಷ್ಣಮೂರ್ತಿಯನ್ನು ನಾವು ಹಾಗೆ ನಿರ್ದಯವಾಗಿ ಕೊಂದು ಹೆಣವನ್ನೆತ್ತಿ ಪ್ರಪಾತಕ್ಕೆ ಎಸೆದು ಬಿಟ್ಟೆವಲ್ಲ, ಆ ಟ್ಯಾಕ್ಸಿ ಡ್ರೈವರ್ ಕೃಷ್ಣಮೂರ್ತಿಯೇ ಹಾಗೆ ನನ್ನೆದುರಿಗೆ ನಡೆದುಕೊಂಡು ಬಂದಿರುತ್ತಿದ್ದರೆ ನಾನು ಆಘಾತಕ್ಕೊಳಗಾಗುತ್ತಿರಲಿಲ್ಲ ರವಿ ಸರ್. ಕೃಷ್ಣಮೂರ್ತಿಯ ಹೆಂಡತಿ ಬರುತ್ತಿದ್ದಳು. ಆಕೆಯ ಸೀರೆ ಮಾಸಿ ಹೋಗಿತ್ತು, ಹರಿದು ಹೋಗಿತ್ತು, ಕಣ್ಣು ತಬ್ಬಲಿ ಮಕ್ಕಳಂತೆ ಮಂಕಾಗಿದ್ದವು, ಕಾಲುಗಳಲ್ಲಿ ಜೀವವೇ ಇಲ್ಲವೇನೋ ಎಂಬಂತೆ ನಡೆಯುತ್ತಿದ್ದಳು. ಕೃಶವಾದ ಆಕೆಯ ಕೈಬೆರಳು ಹಿಡಿದುಕೊಂಡು ಆಕೆಯ ಮಗು ನಡೆದು ಬರುತ್ತಿತ್ತು. ಆಕೆ ಕಪ್ಪಗಿದ್ದಳು, ಕುಳ್ಳಗಿದ್ದಳು, ತೆಳ್ಳಗಿದ್ದಳು. ಆಕೆಯ ಕಣ್ಣುಗಳಲ್ಲಿ ಭಯ, ಕುತೂಹಲ, ಶಾಪ, ದುಃಖ ಆಹಾ ಯಾವುದೂ ಕಾಣಲಿಲ್ಲ ರವಿ ಸರ್. ಅಲ್ಲಿ ಕೇವಲ ನಿರಾಸೆಯಿತ್ತು. ಈ ಜನ್ಮಕ್ಕಿನ್ನು ಮುಗಿಯಲಾರದೇನೋ ಎಂಬಂತಹ ನಿರಾಸೆಯಿತ್ತು. ನ್ಯಾಯಾಲಯದ ಆವರಣದಲ್ಲಿ ಒಬ್ಬ ನ್ಯಾಯಾಧೀಶನನ್ನು ಮುಲಾಜಿಲ್ಲದೆ ಡಿಸ್ಮಿಸ್ ಮಾಡಿಸಿ ವಿಜಯೋತ್ಸವದ ಆಚರಣೆಯಲ್ಲಿದ್ದ ಆರು ಜೀವಗಳ ಈ ಹಂತಕನ ಕಣ್ಣಿಗೆ ಆ ಹೆಂಗಸು ಮತ್ತು ಮಗು ಅವರು ನಾನೇ ಸೃಷ್ಟಿಸಿದ ದೌರ್ಭಾಗ್ಯಗಳಂತೆ ಕಂಡರು ರವಿ ಸರ್. ಆಕೆ ನಮ್ಮೆಲ್ಲರನ್ನೂ ಒಮ್ಮೆ ನೋಡಿದಳು. ಹಂತಕರೆಂಬ ಭಯವಾಗಲಿ, ಗಂಡನನ್ನು ಕೊಂದವರೆಂಬ ಸಿಟ್ಟಾಗಲಿ, ನಮ್ಮನ್ನು ಶಪಿಸಿ ಸರ್ವನಾಶ ಮಾಡುವ ತೀವ್ರತೆಯಾಗಲಿ ಯಾವುದೂ ಇರಲಿಲ್ಲ. ಅಲ್ಲಿ ಕೇವಲ ನಿರಾಸೆಯಿತ್ತು. ಎಲ್ಲ ಮುಗಿದು ಹೋಯಿತೆಂಬ ಅಂತಿಮ ವಿಷಾದವಿತ್ತು. ನಾನು ಆಕೆಯ ಮಾಂಗಲ್ಯ ಕಿತ್ತುಕೊಂಡಿದ್ದೆ, ಕುಂಕುಮ ಅಳಿಸಿ ಹಾಕಿದ್ದೆ, ಊಟ ಕಿತ್ತುಕೊಂಡಿದ್ದೆ. ಮುಖ್ಯವಾಗಿ ಆಕೆಯ ಜೊತೆಗಿದ್ದ ಹಸು ಮಗುವಿನ ತಂದೆಯನ್ನೇ ಕಿತ್ತುಕೊಂಡಿದ್ದೆ.
ಆಕೆಗೆ ಬದುಕಲು ಇನ್ನೇನು ಕಾರಣವಿತ್ತು? ಕಣ್ಣುಗಳಲ್ಲಿ ದುಃಖ ಕೂಡ ಇರಲಿಲ್ಲ. ಇದ್ದಕ್ಕಿದ್ದಂತೆ ಎದೆಯಲ್ಲಿ ಸ್ಫೋಟಗಳು ಶುರುವಾದವು ರವಿ ಸರ್. ಯಾಕೆ ಕೊಂದೆ ನಾನು ಕೃಷ್ಣಮೂರ್ತಿ ಎಂಬ ನಿಷ್ಪಾಪಿಯನ್ನು? ಯಾಕಾದರೂ ಕೊಂದೆ? ಇವತ್ತು ಈ ಸ್ಥಿತಿಗೆ ತಲುಪಿರುವ ಅವನ ಹೆಂಡತಿಯನ್ನು ಹೇಗೆ ನೋಡಲಿ? ಏನಿತ್ತು ಕೊಲ್ಲುವಂತ ಕಾರಣ? ದುಡ್ಡು, ಆಸೆ, ದುರಾಸೆ, ಪಮ್ಮಿಯ ವಂಚನೆ, ಅವಳಿಗಾಗಿ ದುಡ್ಡು ಮಾಡುವ ಹಂಬಲ, ಕೊಂದು ದಕ್ಕಿಸಿಕೊಂಡು ಬಿಡುತ್ತೇನೆಂಬ ನಿರ್ದಯ ಬುದ್ಧಿವಂತಿಕೆ, ಗೆಳೆಯರ ಒತ್ತಾಸೆ. ಊಹು, ಇದ್ಯಾವುದೂ ಅಲ್ಲ. ಕೊಲೆಗಳು ನನ್ನ ಅಭ್ಯಾಸಗಳಾಗಿ ಬಿಟ್ಟಿದ್ದವು, ದೌರ್ಬಲ್ಯಗಳಾಗಿ ಬಿಟ್ಟಿದ್ದವು. ಎಂಥ ಪಾಪಿ ನಾನು! ಕೊಲ್ಲುವುದನ್ನೇ ದೊಡ್ಡ ಸ್ಟ್ರೆಂತ್ ಅಂದುಕೊಂಡೆ. ಕೊಲೆಯಿಂದ ಕೊಲೆಗೆ ಅದನ್ನು ವಿಸ್ತರಿಸುತ್ತಾ ಹೋದೆ. ಸಿಕ್ಕು ಬಿದ್ದಾಗಲೂ ನಾನು ಅದೆಲ್ಲ ಟಾರ್ಚರ್ ಸಹಿಸಿಕೊಳ್ಳಬಲ್ಲ ಮಹಾಶಕ್ತಿವಂತನೆಂದು ಭಾವಿಸಿಕೊಂಡೆ. ಪ್ರತಿ ಕೇಸಿನಲ್ಲೂ ನೇಣು ಕುಣಿಕೆ ತಪ್ಪಿಸಿಕೊಂಡ ಮಹಾ ಚತುರ ನಾನೆಂದುಕೊಂಡೆ. ಜೈಲು ನೆಗೆದು ಓಡಿದಾಗ ನಾನೆಂಥ ಚಾಣಾಕ್ಷನೆಂದುಕೊಂಡೆ. ನೀಲಯ್ಯ ದೇವಾಡಿಗನ ಮಗ ಕಣ್ಣೆದುರಿಗೆ ಬಂದಾಗ ಈ ಹುಡುಗನೆಲ್ಲಿ ನನ್ನನ್ನು ಕೊಲ್ತಾನೆ ಅಂತ ಬೀಗಿದೆ. ಹ್ಮ್, ಯಾವತ್ತೂ ನನ್ನೊಳಗೆ ಪಶ್ಚಾತ್ತಾಪವೆಂಬುದು ತೃಣ ಮಾತ್ರದಷ್ಟು ಮೊಳೆತಿರಲಿಲ್ಲ. ಆದರೆ ಇವತ್ತೇನಾಗಿ ಹೋಯಿತು ರವಿ ಸರ್? ತನ್ನ ಕೃಶವಾದ ಕೈಯ ತುದಿಯಲ್ಲಿ ಮಗುವನ್ನು ನಡೆಸಿಕೊಂಡು ಬರುತ್ತಿದ್ದ ಆ ಹತಭಾಗ್ಯ ಹೆಣ್ಣು ಮಗಳ ನಿರಾಸೆಯ ಕಣ್ಣುಗಳೆದುರು ನನ್ನ ಶಕ್ತಿ, ನನ್ನ ಸ್ಟ್ರೆಂತ್, ನನ್ನ ವಿಸ್ತಾರ, ಚಾತುರ್ಯ, ಧೈರ್ಯ, ಚಾಣಾಕ್ಷತೆ, ನಿರ್ದಯತೆ ಎಲ್ಲವೂ ಡಿಫಿಟ್ ಆಗಿ ಹೋದವಲ್ಲ ರವಿ ಸರ್. ಒಬ್ಬ ನಿಸ್ಸಹಾಯಕ ವಿಧವೆ ಹೆಣ್ಣು ಮಗಳು ನನ್ನೆಲ್ಲ ದುಷ್ಟತನವನ್ನು ತನ್ನ ಮೌನದಲ್ಲೇ ಸೋಲಿಸಿಬಿಟ್ಟಿದ್ದಳು. ಅಲ್ಲ, ಅವಳ ಕಣ್ಣುಗಳಲ್ಲಿನ ನಿರಾಸೆ ನನ್ನನ್ನು ಅಂಥ ನಿಲುವಿನಲ್ಲೇ ಡಿಫೀಟ್ ಮಾಡಿ ನೆಲಕ್ಕೆ ಕೊಡವಿಬಿಟ್ಟಿತು. ಈ ಜನ್ಮದಲ್ಲಿ ಯಾವತ್ತಾದರೂ ಆ ಹತಭಾಗ್ಯ ಕಣ್ಣುಗಳಲ್ಲಿ ನಾನು ಆಸೆಯ ದೀಪ ಹೊತ್ತಿಸಬಲ್ಲೆನೇ? ಯಾತರ ತಾಕತ್ತು ನನ್ನದು? ಇಷ್ಟಕ್ಕೂ ನಾನು ನಿಷ್ಪಾಪಿ ಕೃಷ್ಣಮೂರ್ತಿಯನ್ನು ಯಾತಕ್ಕೆ ಕೊಂದೆ? ಅಣ್ಣನೊಂದಿಗೆ ಮಾತಾಡುತ್ತಿದ್ದವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪದ ಚಕ್ರತೀರ್ಥ ಸುಳಿ ತಿರುಗುತ್ತಿದ್ದರೆ ಅಲ್ಲಿನ್ನು ಒಂದು ಕ್ಷಣ ನಿಲ್ಲಲಾರೆನೆನ್ನಿಸಿ ಪಕ್ಕಕ್ಕೆ ತಿರುಗಿಬಿಟ್ಟೆ. ನನ್ನ ಕಣ್ಣಂಚಿನಿಂದ ನೀರು ಜಿನುಗಿದ್ದದ್ದನ್ನು ಮಂಜ ಮಾತ್ರ ಗಮನಿಸಿದ. ಅವತ್ತು ಜೈಲು ತಲುಪಿದ ಎಷ್ಟೋ ಹೊತ್ತಿನ ತನಕ ಆ ಹೆಂಗಸಿನ ಚಿತ್ರ, ಆ ಮೆಲಂಕಲಿ ನನ್ನನ್ನು ಆವರಿಸಿಕೊಂಡೇ ಇತ್ತು. ಆದರೆ ತೀರಾ ನಿದ್ರೆಗೆ ಇಳಿಯುವ ಹೊತ್ತಿಗೆ ನಾನು ಅದಕ್ಕೆ ತದ್ವಿರುದ್ಧವಾದ ಒಂದು ತೀರ್ಮಾನಕ್ಕೆ ಬಂದು ಬಿಟ್ಟೆ. ಅದನ್ನೇ ನಾನು ಪಾತಕಿಯ ಮನಸ್ಸು ಅನ್ನೋದು.